ಹಾಯ್, ಹಲೋ, ನಮಸ್ಕಾರ. Welcome to Hodophile Kannada. Japan ಸೀರೀಸ್ನ episode 1ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರಿಂದ ಟೋಕಿಯೋಗೆ ನಮ್ಮ ಜರ್ನಿ ಹೇಗಿತ್ತು ಅಂತ ನೋಡೋಣ ಬನ್ನಿ.
ಏನು ಅದು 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 ಅದು.
ಸೊ ಬೆಳಿಗ್ಗೆನೆ ಹೊರಟು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ರೀಚ್ ಆದ್ವಿ. ನಮ್ಮ ಫ್ಲೈಟ್ ಇದ್ದಿದ್ದು ಅರೌಂಡ್ ಬೆಳಿಗ್ಗೆ 10 ಗಂಟೆಗೆ. ಸೊ ಟರ್ಮಿನಲ್ 2 ಇಂದ ಎಂಟ್ರಿ ಆಗಿ ನಮ್ಮ ಚೆಕ್ ಇನ್ ಪ್ರೊಸೆಸ್ ಎಲ್ಲ ಮುಗಿಸ್ಕೊಂಡ್ವಿ. ಟರ್ಮಿನಲ್ 2 ಕೇಳಬೇಕಾ, ನೋಡೋಕ್ಕಂತೂ ಸಕ್ಕದಾಗಿದೆ ಕಣ್ರಿ. ಸೊ ಬ್ಯಾಗೇಜ್ ಎಲ್ಲ ಚೆಕ್ ಇನ್ ಮಾಡಿ ಆಮೇಲೆ ಒಳಗಡೆ ಎಂಟ್ರಿ ಆದ್ವಿ. ಸೊ ನಾವು ಬೆಂಗಳೂರಿಂದ ಟೋಕಿಯೋಗೆ ಹೋಗಬೇಕಾಗಿತ್ತು, ಆದರೆ ಡೈರೆಕ್ಟ್ ಫ್ಲೈಟ್ ಇರಲಿಲ್ಲ. ಸೊ ಬೆಳಿಗ್ಗೆನೆ ತಿಂಡಿ ಮುಗಿಸ್ಕೊಂಡು ಬೆಂಗಳೂರಿಂದ ಡೆಲ್ಲಿ ಫ್ಲೈಟ್ ಡೆಲ್ಲಿ ಕಡೆಗೆ ಹೊರಟ್ವಿ. ಸೊ ಬೆಂಗಳೂರಿಂದ ಡೆಲ್ಲಿ ಆ್ಯಂಡ್ ಡೆಲ್ಲಿ ಟು ಟೋಕಿಯೋ. ಸೊ ಫಸ್ಟ್ಗೆ ಡೊಮೆಸ್ಟಿಕ್ ಫ್ಲೈಟ್ ಎಂಟ್ರಿ ಆಗಿ ಬೆಂಗಳೂರು ಟು ಡೆಲ್ಲಿ ಏರ್ ಇಂಡಿಯಾದಲ್ಲಿ ಟ್ರಾವೆಲ್ ಮಾಡಿದ್ವಿ. ಸೊ ಫೈನಲಿ ಬೆಂಗಳೂರಿಂದ ಡೆಲ್ಲಿ ರೀಚ್ ಆದಮೇಲೆ ಈಗ ನೀವು ನೋಡ್ತಾ ಇರೋದು ಡೆಲ್ಲಿ ಏರ್ಪೋರ್ಟು. ಸೊ ಇದು Indira Gandhi international airport terminal 3. So ನಮ್ಮ ಫ್ಲೈಟ್ ಇದ್ದಿದ್ದು ಟೋಕಿಯೋ ಹನೆಡಾಗೆ ಸಂಜೆ 6 ಗಂಟೆಗೆ. ಸೊ ಡೆಲ್ಲಿ ರೀಚ್ ಆಗ್ತಿದ್ದಂಗೆ ನಮ್ಮ ನೆಕ್ಸ್ಟ್ ಕೆಲಸ ಇದ್ದಿದ್ದು ಫ್ಲೈಟ್ ಚೇಂಜು, ANA airlines ಜಪಾನ್ದು. ಸೊ ಅಲ್ಲಿ ಹೋಗಿ ಮತ್ತೆ ಇಮಿಗ್ರೇಷನ್ ಎಲ್ಲ ಮುಗಿಸಿ ಸೆಕ್ಯೂರಿಟಿ ಚೆಕ್ ಇನ್ ಮಾಡಿಕೊಂಡು ಡೆಲ್ಲಿ ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಮಧ್ಯಾಹ್ನ ಊಟಕ್ಕೆ ಎನ್ಕಾಮ್ ಲಾಂಜ್ ಒಳಗಡೆ ಹೋಗಿದ್ವಿ. ಇದಂತೂ ಮಸ್ಟ್ ಟ್ರೈ.
ಚೆನ್ನಾಗಿದೆ.
ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದ್ದರೆ ಮಾತ್ರ ಮಸ್ಟ್ ಟ್ರೈ, ಇಲ್ಲ ಅಂದರೆ ಚೆನ್ನಾಗಿ ಬಳಸ್ಕೋತೀರ. ಸೊ 6 ಗಂಟೆಗೆ ANA airlines flight ಹತ್ತಿದ್ವಿ. First time international flight ಹತ್ತಿದ experience super ಆಗಿತ್ತು. ಎಕಾನಮಿ ಕ್ಲಾಸಲ್ಲೇ ಮುಂದ್ಗಡೆ TV ಇತ್ತು, ಇಯರ್ಫೋನ್ಸ್ ಕೊಟ್ಟಿದ್ರು, ಮಧ್ಯಾಹ್ನ ಊಟ ಇತ್ತು, ವ್ಯೂ ಮಾತ್ರ ಸಖತ್ತಾಗಿತ್ತು. ಸೊ ನಾವು ಹೊರಟಿದ್ದು 6 ಗಂಟೆಗೆ, ಜಪಾನ್ ರೀಚ್ ಆಗಿದ್ದು ಬೆಳಗಿನ ಜಾವ 6 ಗಂಟೆಗೆ. ಸೊ ಇಳಿತಿದ್ದಂಗೆ ಅಲ್ಲಿ ಇಮಿಗ್ರೇಷನ್ ಮತ್ತೆ ಮಾಡಿಸ್ಕೊಂಡು ಅಲ್ಲಿ ಇನಿಷಿಯಲ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ ರೆಸಿಡೆನ್ಸ್ ಕಾರ್ಡ್ನ ಇಸ್ಕೋಬೇಕು. ಸೊ ಅದನ್ನೆಲ್ಲ ಪ್ರೊಸೆಸ್ ಮುಗಿಸ್ಕೊಂಡು ನಮ್ಮ ಲಗೇಜ್ನ ತಗೊಂಡು ನಾವು ನೆಕ್ಸ್ಟ್ ಕೆಲಸ ಇದ್ದಿದ್ದು ಹೋಟೆಲ್ ಕಡೆ ಹೋಗೋದು.
ಸೊ ಜಪಾನ್ ಏರ್ಪೋರ್ಟಲ್ಲಿ ಇಳಿತಿದ್ದಂಗೆ ನೀವು ಫಸ್ಟು ಅಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಾವು ನಮ್ಮ ಏರ್ಪೋರ್ಟಿಂದ ಹೋಟೆಲ್ಗೆ ಟ್ಯಾಕ್ಸಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಸೊ ವಿತಿನ್ 10-15 ಮಿನಿಟ್ಸ್ ಟ್ಯಾಕ್ಸಿ ಸಿಕ್ತು. ಸೊ ಟ್ಯಾಕ್ಸಿಯಿಂದ ಹೋಟೆಲ್ ಕಡೆಗೆ ಹೊರಟ್ವಿ. ಜಪಾನಲ್ಲಿ ಟ್ಯಾಕ್ಸಿಗಳು ಸಖತ್ತಾಗಿತ್ತು ಕಣ್ರಿ. ಒಳ್ಳೆ ಟೊಯೋಟಾ ಗಾಡಿ, dual seat, under tunnel experience ಚೆನ್ನಾಗಿತ್ತು. ಇಲ್ಲಿ ಬರ್ತಿದ್ದಂಗೆ ಫಸ್ಟ್ ಶಾಕ್ ಆಗಿದೆ ಏನಂದರೆ ಇಲ್ಲಿ ಟ್ರಾಫಿಕ್ ಸೆನ್ಸು. ಒಂದೊಂದು ಗಾಡಿ ಮಧ್ಯೆ ಇನ್ನೊಂದು ಗಾಡಿ 4ರಿಂದ 5 ಅಡಿ ಗ್ಯಾಪ್ ಇತ್ತು. ಒಬ್ಬರು ಹಾರನ್ ಕೂಡ ಮಾಡ್ತಾ ಇರಲಿಲ್ಲ. ನಾವು ಬುಕ್ ಮಾಡಿದ ಹೋಟೆಲು ರೆಂಬ್ರ್ಯಾಂಡ್ ಹೋಟೆಲ್, ನಿಶಿಕಸಾಯ್ ಅನ್ನೋ ಪ್ಲೇಸಲ್ಲಿ. ಬೆಳಗಿನ ಜಾವ ಎದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಕೀ ತೆಗಿಯೋಕ್ಕೆ ಬೇಜಾನ್ ಪರದಾಡ್ಬಿಟ್ವಿ. ನೀವೇ ನೋಡಿ.
ಇಲ್ಲಿಡ. ಇರು ಇರು.
ಫೈನಲಿ ಹೇಗೋ ರೂಮ್ ಬಾಗಿಲು ಓಪನ್ ಮಾಡಿದ್ವಿ. ಡಬಲ್ ಬೆಡ್ರೂಮ್ ಅಂತ ಬುಕ್ ಮಾಡಿದ್ವಿ, ಆದರೆ ತುಂಬ ವಿಶಾಲವಾಗಿತ್ತು. ಸೊ ಹೀಗೆ ಬ್ಯಾಂಗ್ಳೂರಿಂದ ಟೋಕಿಯೋ ಸೇಫಾಗಿ ರೀಚ್ ಆದ್ವಿ. ಇದು ಜಪಾನ್ ಸೀರೀಸ್ನ ಫಸ್ಟ್ ಎಪಿಸೋಡ್ ಆಗಿತ್ತು. Stay tuned for second episode. Until then, ನಮಸ್ಕಾರ. ಸಬ್ಸ್ಕ್ರೈಬ್ Hodophile Kannada.